ಚಾರ್ಚೆ. ಇವಾಗ ವಾರದ ವಿಷಯ ನೆರೆಹೊರೆ ಐತಲ್ಲ, ಇವತ್ತ ನಾವು ನಮ್ಮ ಅಂಗನವಾಡಿ ನೆರೆಹೊರೆ ಏನೇನೈತಿ ಅಂತ ಹೇಳ್ಬೇಕು. ಏನೇನೈತಿ ಹೇಳ್ರಿ? ಮನೆಗಳದಾವು, ಮತ್ತ ಅಂಬ ಕಟ್ಟಿರ್ತಾರಲ್ಲ ಅಲ್ಲಿ. ಮತ್ತ ಗಾಲಿನಿ ಮಾಲಿನಿ ಸೇರಿದರು, ಗೆಳತಿಯರೆಲ್ಲರೂ ಕೂಡಿದರು,
ಗಗನ ಗಗನ ಆದ್ಮೇಲೆ
ಬೊಂಬೆಗಳೆರಡು ಹುಡುಕಿದರು, ಅಂದದ ಉಡುಗೆ ತೊಡಸಿದರು. ನಾವು ನಿಂತ್ಕೊಂಡ್ ಬಂದು ಅಭಿನಯ ಗೀತೆ ಮಾಡೋಣ. ಎಲ್ರು ಮಾಡ್ರಿ. ನಮ್ಮ ಮನೆ ನಿಮ್ಮ ಮನೆ ಸೇರಿ ಆಯಿತು ಕೇರಿ, ಊರು ಊರು ಸೇರಿ. ಶಬ್ದಾಟ. ಇದರಲ್ಲಿ ಶಬ್ದಕ್ಕೆ ಸಂಬಂಧಪಟ್ಟಿದ್ದು ಮಾಡೋಣ. ಶಬ್ದ ಬಿಡಿಸು. ಈಗ ನಾನೊಂದು ಪದ ಹೇಳ್ತೀನಿ, ಅದನ್ನ ಯಾವ ತರ ಬಿಡಿಸ್ಬೇಕು ಅಂತ ಹೇಳ್ರಿ. ಮಾಮ. ಇದನ್ನ ಈ ಪದನ ಯಾವ ತರ ಬಿಡಿಸ್ಬೇಕು ಹೇಳ್ರಿ? ಮಾ ಪೂರ್ಣ ವಿರಾಮ. ಈ ಬೌದ್ಧಿಕ ಸಂಬಂಧಪಟ್ಟಿದ್ದು ಮಾಡೋಣ. ನಮ್ಮ ಅಂಗನವಾಡಿ ಸುತ್ತಮುತ್ತ ಏನೇನದಾವು ಅಂತೇಳಿ ಅದನ್ನ ನಕ್ಷೆ ಬರೆಯೋಣ. ಏನೇನದಾವು ಹೇಳ್ರಿ, ನಾನ್ ನಕ್ಷೆ ಬರಿತೀನಿ. ಏನದಾವು? ಇದು ನಮ್ದು ಅಂಗನವಾಡಿ. ಏನಿದು ನಮ್ದು
ಅಂಗನವಾಡಿ.
ಅಕ್ಕಪಕ್ಕ ಏನದಾವು? ಮನೆಗಳದಾವು. ರಸ್ತೆ ಐತಿ. ನಮ್ದು ಅಂಗನವಾಡಿ ಮುಂದ ಆ ಕಡೆ ಏನ್ ಬರ್ತಾ? ದೇವಸ್ಥಾನ ಬರ್ತಾ. ನಮ್ಮ ಅಂಗನವಾಡಿ ಹಿಂದೆ ಏನದಾವು? ಮನೆಗಳದಾವು. ಅಂಗನವಾಡಿ ಮುಂದೆ ಏನೈತಿ? ರಸ್ತೆ ಐತಿ. ಇದ್ರೊಳಗ ಇಲ್ಲಿ ನಾನು ಗೆರೆ ಹಾಕಿನಲ್ಲ, ಅದ್ರದ್ ನಾನು ಹೆಂಗ್ ಹಾಕಿನಿ ಅದೇ ತರ ವಿನ್ಯಾಸವಾಗಿ ನಡ್ಕೊಂತ ಬರ್ಬೇಕು. ಐದೈದು ಮಂದಿ ಬರ್ರಿ.
ಹೋದ್ರು ಗಗನ,
ಅದೇ ತರ ಅದ್ ಹೆಂಗ್ ಹಾಕಿ ಗೆರೆ ಐತಿ ಹಂಗೊಳ್ರಿ. ಗಗನ ಈ ಕಡೆ ಬಾ ಅಪ್ಪಾಜಿ, ಈ ಕಡೆ ಬಾ.
ಗಗನ ಅಲ್ಲಿ ಹೋಗೋದು, ಅಲ್ಲಂತ ಹೋದ್ರು.
ಏನಿದು ಕಥೆ ಹೆಸರು? ಶೃಂಗೇರಿ ಶ್ರೀನಿವಾಸ ನಗಲು ಕಲಿತ.
ಅಣ್ಣನ ಪಟ್ಟಿ ಬಾ.
ಈ ಕಥೆಯನ್ನು ಬರೆದವರು
ನಿಂದನಪ್ಪ ಅದು ನಿಂದನ ಹೋಗು
ರೋಹಿಣಿ ನಿಲೇಕಣಿ. ಈ ಕಥೆಯನ್ನು ಅನುವಾದ ಮಾಡಿದವರು.
ಪಾಪ.